ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಒಂದು breakfast recipe ಮಾಡಿ ತೋರ್ಸಾದೀನಿ, ದೋಸಾ. ಈ ದೋಸಾ ಮಾಡಾಕ್ ನಮಗ ಮುಂಚೆ ಅಕ್ಕಿ ನೆನೆ ಹಾಕೋಬೇಕಂತಿಲ್ಲ, ರುಬ್ಬಿ ಅದನ್ನ ನೆನ್ಯಾಕ ಇಟ್ಕೋಬೇಕಂತಿಲ್ಲ. ಮುಂಜಾನೆ ಎದ್ದು ನೆನೆ ಹಾಕಿ ಆಗ ರುಬ್ಬಿ ದಿಢೀರಾಗಿ ಬಿ ಮಾಡ್ಕೋಬಹುದು. ಆದ್ರ ನಾರ್ಮಲ್ ನಾವು ದೋಸಾ ಮಾಡ್ಕೋತೇವಲ್ಲ ಅಷ್ಟ ರುಚಿಯಾಗಿ ಬಿ ಬರ್ತತಿ. ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ದೋಸಾ ಮಾಡ್ಕೊಳಕ ನಮಗ್ 1 ಕಪ್ ಅಕ್ಕಿ ಬೇಕು. 1 ಕಪ್ ಅಕ್ಕಿಗೆ 1 1/4 ಕಪ್ ಆಗುವಷ್ಟ ಅವಲಕ್ಕಿ ಬೇಕು. ಈಗ ಇವತ್ನ ಎರಡು ತೊಳೆದ ನೆನೆ ಹಾಕೋಬೇಕು ನಾವ. ಅಕ್ಕಿ ನೀವು ಯಾವುದು ತಗೋಬಹುದು, ರೇಷನ್ ಅಕ್ಕಿ ಬಿ ತಗೋಬಹುದು, ಇಲ್ಲಂದ್ರ ದೋಸಾ ಇಡ್ಲಿ ಅದು ಮಾಡ್ತೇವಲ್ಲ ಅದ್ ಅಕ್ಕಿ ತಗೊಂಡ್ ಬಿ ಮಾಡ್ಕೋಬಹುದು. ಈಗ ತೊಳಿತೇನೆ ನಾನು ನೀರಕ್ಕಿ. ಒಂದೆರಡ್ ಸಲ ತೊಳ್ಕೊಬೇಕಿದ್ನ. ಇವತ್ತು ನಾನು ಒಂದೆರಡ್ ಸಲ ತೊಳ್ಕೊಂಡ ನೀರೆಲ್ಲ ತಕ್ಕೊಂದೇನು. ಈಗ ಇದ್ರಾಗ ನಾವು ಬಿಸಿ ನೀರ್ ಹಾಕಿ ನೆನೆಯಾಕ್ ಬಿಡ್ಬೇಕು. ನೀರ ಒಂದ್ ಸ್ವಲ್ಪ ಕಾಸ್ಕೊಂಡೆ ನಾನು, ಅವನ್ನ ಹಾಕ್ತೇನೆ. ಈಗ ಇದನ್ನ ನಾವು ಒಂದ್ ಅರ್ಧ ತಾಸಾದ್ರೂ ನೆನ್ಸ್ಕೋಬೇಕು. ನಿಮ್ ಕಡೆ ಟೈಮ್ ಇತ್ತಂದ್ರ ಒಂದ್ ತಾಸ್ ನೆನ್ಸ್ಕೋರಿ. ಇದನ್ನ ನಾನು ಮುಚ್ಚಿಡ್ತೇನೆ. ಈಗ ಅಕ್ಕಿ ನೆನ್ಯಾಕಿಟ್ ನಾನು ಒಂದ್ ತಾಸ ಆತು. ಈಗ ಇವತ್ನ ರುಬ್ಕೋನು. ಇವ್ ನೋಡ್ರಿ ನೆನದ್ದಾವ್. ಈಗ ಇದ್ರ ನೀರೆಲ್ಲ ತಕ್ಕೋತೇನೆ ನಾನು. ಈ ತರ ನೀರ್ ತಕ್ಕೊಂಡೇನು. ಇಲ್ಲಿ ನಾನು ಒಂದ್ ಮಿಕ್ಸಿ ಜಾರ್ ತಗೊಂಡೇನು. ಇವತ್ನೀಗ ಅಕ್ಕಿ ಅವಲಕ್ಕಿ ಎರಡು ಮಿಕ್ಸ್ ಮಾಡಿ ನೆನೆ ಹಾಕಿದ್ವಲ್ಲ ಅವತ್ನ ಹಾಕ್ತೇನೆ ಇದ್ರಾಗ. ಇದ್ರಾಗ ಒಂದ್ ಅರ್ಧ ಕಪ್ ಆಗುವಷ್ಟು ನೀರ್ ಹಾಕ್ತೇನೆ ನಾನು. ಈಗ ಇದನ್ನ ರುಬ್ಕೋತೇನು. ಇದನ್ನ ನಾನು ರುಬ್ಕೊಂಡೇನು. ಇದನ್ನ ಒಂದ್ ಪಾತ್ರೆದಾಗ ತಕ್ಕೋತೇನೆ ನಾನು. ಇದ್ ನೋಡ್ರಿ ಹಿಟ್ಟ ಈ ತರ ಇರ್ಬೇಕು ನಮಗ. ಇಲ್ಲಿ ನಾನು ಒಂದ್ ಸ್ವಲ್ಪ ಸೋಡಾ ಹಾಕದನು, ರುಚಿಗೆ ಬೇಕಾಗುವಷ್ಟು ಉಪ್ಪ. ನಾ ಒಂದ್ ಸ್ವಲ್ಪ ಸಕ್ಕರೆ ಹಾಕದಾನ ಇಲ್ಲಿ. ಸಕ್ಕರೆ ಹಾಕೋದ್ರಿಂದ ದೋಸಾ ಕಲರ್ ಚಲೋ ಬರ್ತೈತಿ. ಎಲ್ಲ ಬಿ ಮಿಕ್ಸ್ ಮಾಡ್ರಿ ಚಲೋದಂಗ. ಇದನ್ನೇನ್ ರುಬ್ಬಿ ಇಡೋದ್ ಬ್ಯಾಡ, ರುಬ್ಕುತ್ಕಲೇನ ನಾವ ಈಗ ದೋಸಾ ಮಾಡ್ಕೋಬಹುದು. ಇಲ್ಲ ನಾನು ತೆವೆ ಕಾಯಕ್ ಇಟ್ಟಿದ್ದೇನು. ಈಗ ದೋಸಾ ಹಾಕೋತೇನು. ದೋಸಾ ನಿಮಗ ಎಷ್ಟ್ ದೊಡ್ಡದ್ ಬೇಕಲ್ಲ ಅಷ್ಟ್ ದೊಡ್ಡದ್ ಮಾಡ್ಕೋಬಹುದು. ಮೇಲ್ಗಡೆ ಒಂದ್ ಸ್ವಲ್ಪ ತುಪ್ಪ, ಮಕ್ಕಳಿಗೆ ಅದು ಕೊಡಾದಿರಿ ಅಂದ್ರ ತುಪ್ಪ ಹಚ್ಚಿ ಕೊಡ್ರಿ, ಟೇಸ್ಟ್ ಚಲೋ ಇರ್ತೈತಿ ದೋಸಾದ. ಮೇಲ್ಗಡೆ ಒಂದ್ ಸ್ವಲ್ಪ ನಾನು ರೆಡ್ ಚಟ್ನಿ ಹಾಕದನು. ಈ ಚಟ್ನಿ ಹಾಕೋದ್ರಿಂದ ದೋಸಾದ ಟೇಸ್ಟ್ ಚಲೋ ಬರ್ತೈತಿ. ಆಲೂ ಪಲ್ಯ. ಈ ದೋಸಾ ಆಗೇತಿ, ಈಗ ತಕೋತೇನೆ ನಾನು.
ನೋಡ್ರಿ ಏನ್ ಮಸ್ತಾಗಿ crispy ಆಗಿ ಬಂದೈತಿ ದೋಸಾ. ಇದ್ ನೋಡ್ರಿ ದೋಸಾ ಮಾಡ್ಕೊಂಡೆ ನಾನ. ನೀವು ನೋಡಿದ್ರ ಅನ್ಸೋದೇ ಇಲ್ಲ ನಾವ್ ಅಕ್ಕಿ ನೆನೆ ಹಾಕಿ ಅದಕ್ಕಲೆ ರುಬ್ಬಿ ಮಾಡಿದೇವಂತ. ನಾರ್ಮಲ್ ನಾವು ನೆನೆ ಹಾಕಿ ಮಾಡ್ಕೋತೇವಲ್ಲ ಅದೇ ತರ ಬಂದಾವು ದೋಸಾ, ಅಟ್ಟ crispy ಮಸ್ತಾಗಿ ಬಂದಾವು. ಇವತ್ ನಾ ಮಾಡಿರೋ ರೆಸಿಪಿ ನಿಮಗ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ವಿಡಿಯೋ ನೋಡಿದ್ಕ ಧನ್ಯವಾದಗಳು.